ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಕವಿತ್ವ ಅಥವಾ ವೇದ ಜ್ಞಾನ ಇವುಗಳ ಪ್ರಾಪ್ತಿ ಹೇಗಾಗತ್ತೆ, ಯಾವ ಕಾರಣಕ್ಕೋಸ್ಕರ ಆಗತ್ತೆ ಅನ್ನೋದನ್ನ ಹಿಂದಿನ ಶ್ಲೋಕದಲ್ಲೂ ನಾವು ನೋಡಿದ್ವಿ. ಅದೇ ಮುಂದುವರೆದು ಈ ಶ್ಲೋಕದಲ್ಲೂ ಕೂಡ ತಾಯಿಯನ್ನು ನಮಿಸಿದವರಿಗೆ ಹೇಗೆ ಸರಸ್ವತಿ ವರಪ್ರಾಪ್ತಿ ಆಗತ್ತೆ ಅನ್ನೋದರ ವರ್ಣನೆ ಇರತಕ್ಕಂತಹ ಹದಿನಾರನೇ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಕವೀಂದ್ರಾಣಾಂ ಚೇತಃ ಕಮಲವನಬಾಲ ತಪರುಚಿಂ ಭಜಂತೆ ಯೇ ಸಂತಃ ಕತಿಚಿದರುಣಾಮೇವ ಭವತಿ ವಿರಿಂಚಿ ಪ್ರೇಯಸ್ಯಾಃ ತರುಣತರ ಶೃಂಗಾರಲಹರೀ ಗಭೀರಾಭಿರ್ವಾಗ್ಭಿಃ ವಿದಧತಿ ಸತಾಂ ರಂಜನಮಮೀ.
ಈ ಶ್ಲೋಕದ ಭಾವಚ್ಛೇದ ಬ ಪದಚ್ಛೇದ ಹೀಗಿದೆ. ಹೇ ಭಗವತಿ, ಕವೀಂದ್ರಾಣಾಂ ಚೇತಃ ಕಮಲವನ ಬಾಲಾ ತಪರುಚಿ ಅರುಣಾಮೇವ ಭವತೀಂ ಕತಿಚಿದ್ಯೇ ಸಂತಹ ಭಜಂತೆ ಅಮಿ ಸಂತಹ ವಿರಿಂಚಿ ಪ್ರೇಯಸ್ಯಾಹ ತರುಣತರ ಶೃಂಗಾರ ಲಹರಿ ಗಭೀರಾಭಿರ್ವಾಗ್ಭಿಃ ಸತಾಂ ರಂಜನಂ ವಿದಧತಿ. ಅಂದರೆ ಹೇ ಭಗವತಿಯೇ, ಕವೀಂದ್ರಾಣಾಂ ಚೇತ ಕಮಲವನ ಬಾಲಾ ತಪರುಚಿಂ ಅರುಣಾಮೇವ ಭವತಿ. ಅಂದರೆ ಕವೀಶ್ವರರ ಮನಸ್ಸು ಅಂತಕ್ಕಂತಹ ಕಮಲವನಕ್ಕೆ, ಕವೀಂದ್ರಾಣಾಂ ಚೇತ ಕಮಲವನ, ನೀನು ಉದಯ ಕಾಲದ ಸೂರ್ಯನ ಕಿರಣದ ಹಾಗೆ ಕೆಂಪಾಗಿ ಇರ್ತಕ್ಕಂತಹ ನೀನು ಅರುಣಾಮೇವ ಭವತಿ. ಅಂದರೆ ಕವೀಂದ್ರರ ಆ ಕ ಮನಸ್ಸು ಅಂತಕ್ಕಂಥ ಕವೀಶ್ವರರ ಮನಸ್ಸು ಅನ್ನೋ ಕಮಲಕ್ಕೆ ನೀನು ಸೂರ್ಯ ಕಿರಣದ ಅಂತೆ ಕೆಂಪಾಗಿರ್ತಕ್ಕಂಥವಳು, ನೀನಲ್ಲಿ ಬೆಳಕನ್ನ ಬೀರ್ತಾ ಇದೀಯಾ. ಇಂತಹ ನಿನ್ನನ್ನ ಕತಿಚಿದ್ಯೇ ಸಂತಹ ಭಜಂತೆ, ಈ ರೀತಿ ಇರ್ತಕ್ಕಂಥ ಕವೀಶ್ವರರ ಮನಸ್ಸಿನಲ್ಲಿ ಬೆಳಕನ್ನು ಮೂಡಿಸ್ತಕ್ಕಂತಹ ನಿನ್ನನ್ನ ಯಾವ ಸತ್ಪುರುಷರು ತಾನೇ ಸೇವೆ ಮಾಡದೇ ಇರ್ತಾರೆ. ಅಮೀ ಸಂತಹ ಅಂದರೆ ಅಂತಹ ಸತ್ಪುರುಷರು ವಿರಿಂಚಿ ಪ್ರೇಯಸ್ಯಾಹ ತರುಣತರ ಶೃಂಗಾರ ಲಹರಿ ಗಭೀರಾಭಿ ತರುಣತರ ಶೃಂಗಾರ ಲಹರಿ ಗಭೀರಾಭಿಹಿ ವಾಗ್ಭಿಹಿ, ಬ್ರಹ್ಮನ ರಾಣಿಯಾಗಿರ್ತಕ್ಕಂಥ ವಿರಿಂಚಿ ಪ್ರೇಯಸ್ಯ, ಬ್ರಹ್ಮನ ಪ್ರೇಯಸಿಯಾಗಿರ್ತಕ್ಕಂಥ ಸರಸ್ವತಿಯ ಅತಿ ಯೌವನದ ಶೃಂಗಾರ ರಸ ಪ್ರವಾಹ ಕೂಡಿದ ಗಂಭೀರವಾದ ವಾಗ್ ವಿಸ್ತಾರಗಳಿಂದ, ಅಂದರೆ ಆ ರೀತಿ ಇರ್ತಕ್ಕಂಥವ್ರು ಯಾ ಕವೀಶ್ವರರ ಮನಸ್ಸನ್ನ ಕಮಲಕ್ಕೆ ನೀನು ಬೆಳಕನ್ನ ಬೀರ್ತಾ ಇರ್ತಕ್ಕಂಥವಳು, ನಿನಗೆ ಯಾರು ತಾನೇ ಸೇವೆ ಮಾಡದೇ ಇರ್ತಾರೆ? ಆ ರೀತಿ ನಿನಗೆ ಸೇವೆ ಮಾಡದಂತಹ ಸತ್ಪುರುಷರಿಗೆ ಬ್ರಹ್ಮನ ಪ್ರೇಯಸಿಯಾಗಿರ್ತಕ್ಕಂಥ ಸರಸ್ವತಿ, ಬ್ರಹ್ಮನ ಸ್ತ್ರೀಯಾಗಿರ್ತಕ್ಕಂಥ ಸರಸ್ವತಿ ಅವರ ನಾಲಿಗೆ ಮೇಲೆ ನಳ ನಲದಾಡ್ತಾಳೆ. ಗಂಭೀರವಾದ ವಾಗ್ವಿಸ್ತಾರಗಳಿಂದ ಸತಾಂ ರಂಜನಂ ವಿದಧತಿ, ಸತ್ಪುರುಷರಿಗೆ ಮನೋ ಮನೋಹರ್ಷವನ್ನು ಉಂಟು ಮಾಡ್ತಾಳೆ. ಎಷ್ಟೋ ಸಮಯ ಆ ಆ ಕಾವ್ಯವನ್ನು ರಚನೆ ಮಾಡ್ತಾರಲ್ಲ, ಕಾವ್ಯವನ್ನು ರಚನೆ ಮಾಡಿದಾಗ ಯಾರು ರಚನೆ ಮಾಡ್ತಾರೋ ಅವ್ರು ಆಹಾ ಎಂಥ ವಾಕ್ಯವನ್ನು ಹೇಳಿಸ್ದೆ ತಾಯಿ ಅಂತ ಹೇಳಿ ಅದನ್ನ ಆನಂದ ಪಡ್ತಾರೆ. ಈಗ ನಾನು ಅಷ್ಟೇ ನೀವು ಮಾತಾಡ್ತಾ ಇರ್ತೀನಿ, ಇದ್ದಕ್ಕಿದ್ದಾಗೇನೆ ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ, ಎಲ್ಲಿಂದನೂ ಒಂದು ಅದ್ಭುತವಾದಂಥ ಒಂದು ವಾಕು, ಅದ್ಭುತವಾದಂಥ ಒಂದು ಸೆಂಟೆನ್ಸ್ ಬರುತ್ತೆ. ಆ ಬಂದಿದ್ದ ಸೋರ್ಸ್ ಎಲ್ಲಿ ಅಂತ ಗೊತ್ತಿಲ್ಲ, ಆ ಸೋರ್ಸ್ ಆ ತಾಯಿನೇ ಎಲ್ಲದನ್ನ ನಡೆಸ್ತಾ ಇರೋದ್ರಿಂದ ವಾಹ್ ಅಂತ ಹೇಳಿ ಅದಕ್ಕೆ ನಾವೇ ಆನಂದ ಪಡದೆ ಹೋದ್ರೆ, ನಮ್ಮ ವಾಗ್ಜರಿಗೆ ನಮ್ಮ ಮಾತಿಗೆ ನಾವೇ ಆನಂದ ಪಡೋ ಹಾಗೆ ಮಾತುಗಳಿಗೆ ಮಾತು ಇರಬೇಕು. ಹಾಗೆ ಇರಬೇಕು ಅಂತಂದ್ರೆ ಆ ಬೆಳಕನ್ನು ನಮ್ಮ ತಲೆಯಲ್ಲಿ ಮೂಡಿಸಿದಂಥ ತಾಯಿಗೆ ನಾವು ಸತ್ಕರಿಸಿ ಆಕೆ ಕಾಲಿಗೆ ಬೀಳಬೇಕಲ್ವೇ? ಆ ರೀತಿ ನಮ್ಮಲ್ಲಿ ಒಂದು ಒಂದು ರೀತಿಯಾದಂತಹ ಆ ತನ್ಮಯತೆ ಅಥವಾ ಒಂದು ರೀತಿಯಾದಂತಹ ಶರಣಾಗತ ಭಾವ ಇದ್ರೆ, ಎಷ್ಟೋ ಸಮಯ ನಾವು ಏನೋದೋ ಒಂದು ಕೆಲಸ ಮಾಡೋದಕ್ಕೆ ಅಂತ ಹೋಗ್ತೀವಿ, ಅಥವಾ ಎಲ್ಲೋ ಒಂದ್ ಕಡೆ ಹೀಗೆ ಭಾಷಣ ಮಾಡ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ, ಅಥವಾ ಒಂದು ಮೀಟಿಂಗು ಮೀಟಿಂಗ್ನಲ್ಲಿ ಏನೋ ವಿಷಯ ಮಾತಾಡ್ತಾ ಇರ್ತೀವಿ, ಎಲ್ಲ ಪ್ರಿಪೇರ್ ಆಗಿ ಹೋಗಿರ್ತೀವಿ. ಆದ್ರೆ ಯಾರೂ ಸಹ ಉರು ಹೊಡೆದಾಗೆ ಗಿಣಿಪಾಠದ ಥರ ನಾವು ಏನೇನು ಶಬ್ದ ಪ್ರತಿ ಪದ ಪದ ಪದನೂ ನಾವು ಉರು ಹೊಡ್ಕೊಂಡೋಗಿ ಅಲ್ಲಿ ಪಟ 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 ಅಂತ ಒಪ್ಸೋದಿಲ್ಲ. ಹಾಗೊಂದು ವೇಳೆ ಒಪ್ಸಿದ್ರು ಸಹ ಯಾರಿಗೂ ಅದು ರಂಜನೆಯನ್ನೇ ಕೊಡ್ತಾ ಇರೋದಿಲ್ಲ. ಆಲ್ ಆಫ್ ಎ ಸಡನ್ ನಮ್ಗೆ ಅಲ್ಲೊಂದು ಏನೋ ಒಂದು ವಿಷಯ ಹೊಳೆಯುತ್ತೆ, ಇದನ್ನ ಹೇಳಬೇಕು, ಈ ವಿಷಯನ ಎತ್ಕೊಳ್ಳೋಣ ಅಂತ ಅದನ್ನ ಹೇಳ್ತೀವಿ. ಎಲ್ರಿಗೂ ಬಹಳ ಖುಷಿ ಆಗುತ್ತೆ, ಆಹಾ ಬಹಳ ಒಳ್ಳೆ ವಿಷಯ ಹೇಳಿದ್ರಿ, ತುಂಬಾ ಸಂತೋಷ, ನಿಮ್ಗೆ ಒಳ್ಳೆ ನಾಲೆಡ್ಜ್ ಇದೆ, ನಿಮ್ಗೆ ಒಳ್ಳೆ ಕೇಪಬಿಲಿಟಿ ಇದೆ ಅಂತ. ಆ ಸಮಯದಲ್ಲಿ ತಕ್ಷಣ ನಾವು ನಮ್ಮ ಬೆನ್ನನ್ನು ನಾವೇ, ಎಲ್ಲರೂ ನಮ್ಮ ಬೆನ್ನನ್ನು ತಟ್ತಾ ಇರ್ಬೇಕಾದ್ರೆ ನಾವು ನಮ್ಮ ಬೆನ್ನನ್ನು ತಟ್ಕೊಂಡು ಅಹಂಕಾರಕ್ಕೆ ಪುಷ್ಟಿ ಕೊಡೋದಲ್ಲ. ಆಹಾ ತಾಯಿ ಎಂಥ ಮಾತನ್ನು ನುಡಿಸ್ತೀಯವ್ವ ನನ್ನ ಬಾಯಲ್ಲಿ, ಖಂಡಿತವಾಗಿಯೂ ಇದೆಲ್ಲ ನಿನ್ನ ಕೃಪೆನೇ, ನಿನ್ನ ಕೃಪೆಯಿಂದನೇ ಇದೆಲ್ಲ ನಡೀತಾ ಇದೆ. ಈ ಒಂದು ಹ್ಯುಮಿಲಿಟಿ, ಈ ಒಂದು ರೀತಿಯಾದ ವಿನಮ್ರತೆ ನಮ್ಮಲ್ಲಿ ಇದ್ದಿದ್ದೇ ಆದ್ರೆ ಆ ಅಹಂಕಾರ ನೆತ್ತಿಗೇರೋದಿಲ್ಲ. ಇಲ್ಲದಿದ್ರೆ ಏನಾಗುತ್ತೆ, ನಾಲ್ಕು ಜನರ ಮಧ್ಯದಲ್ಲಿ ನಾವು ಮಾತಾಡ್ತಾ ಇರಬೇಕಾದ್ರೆ ಯಾರಾದ್ರೂ ಸ್ವಲ್ಪ ಹೊಗಳಿದ್ರೆ ಸಾಕು, ಆಗ್ಲೇ ನಾವು ನೆಲ ಬಿಟ್ಟು ಮೇಲೆ ಹಾರೋದಕ್ಕೆ ಶುರು ಮಾಡ್ತೀವಿ. ಮರುಕ್ಷಣದಲ್ಲಿ ಯಾರೋ ಒಬ್ಬರು ಊದಿರೋ ಬನೂಲಿಗೆ ಪಿನ್ ಚುಚ್ಚುತ್ತಾರೆ, ಅಯ್ಯೋ ಇದರಿಂದ ಏನು ಪ್ರಯೋಜನ ಇಲ್ಲ ಅಂತ. ಆ ಕೂಡಲೇ ನಮಗೆ ಕೋಪ ಶುರುವಾಗುತ್ತೆ. ಆ ಕೋಪದಿಂದ ಶುರುವಾಯ್ತು, ಉಳಿದೆಲ್ಲ ಸಮಸ್ಯೆಗಳು ಅಲ್ಲಿ ಶುರುವಾಗ್ತಾ ಹೋಗುತ್ತೆ. ಆ ಕಾರಣದಿಂದಾಗಿ ನಮ್ಮ ಬಾಯಿಂದ ಏನೇ ಬಂದರೂ ಕೂಡ, ಒಳಗಿಂದ ಏನೇ ಬಂದರೂ ಕೂಡ, ಇದೆಲ್ಲ ಬರ್ತಾ ಇರ್ತಕ್ಕಂತಹದ್ದು ಯಾವುದೋ ಒಂದು ಅನ್ನೋನ್ ಸೋರ್ಸಿಂದ, ಈ ಶರೀರ ಕೇವಲ ಅದಕ್ಕೆ ಮಾಧ್ಯಮ ಅನ್ನೋ ಒಂದು ಭಾವವನ್ನು ನಾವು ಇಟ್ಕೊಂಡಿದ್ರೆ, ಹಾ ಹೊರಗಿನ ಜನ ಹೊಗಳೋರು ಹೊಗಳಲಿ, ತೊಂದರೆ ಇಲ್ಲ. ಆದರೆ ನಮ್ಮೊಳಗೆ ನಾವು ಅಹಂಕಾರಕ್ಕೆ ಪುಷ್ಟಿ ಕೊಡದೆ, ಹಾ ಒಂದು ಒಳ್ಳೆ ಇವತ್ತಿನ ದಿವಸ ಒಂದು ಒಳ್ಳೆ ಕೆಲಸ ಆಯಿತು, ಒಂದು ಒಳ್ಳೆ ಮಾತು ಹೇಳಿದೆ, ಒಂದು ಒಳ್ಳೆ ಒಂದು ಐಡಿಯಾನ ಕೊಟ್ಟೆ, ಆ ಐಡಿಯಾ ನನ್ನಿಂದ ಬಂದಿದ್ದಲ್ಲ, ನಾನು ಮಾಡಿದ್ದಲ್ಲ, ಅದೆಲ್ಲ ತಾಯಿ ಮಾಡಿಸಿದ್ದು. ಈ ಕಾರಣಕ್ಕೋಸ್ಕರನೇ ನಮ್ಮಲ್ಲಿ ಹಿಂದೆ ಕಾವ್ಯಗಳನ್ನು ಬರೆದವರಾಗ್ಲಿ, ವೇದ ವೇದವನ್ನು ಬರೆದವರಾಗ್ಲಿ, ಎಲ್ಲರೂ ಕೂಡ ನಾವೇನನ್ನು ಬರಲಿಲ್ಲ, ಇದೆಲ್ಲ ಅಪೌರುಷೇಯವಾದ್ದು, ಆ ತಾಯಿ ಬರೆಸಿದ್ದು ಅಂತ ಹೇಳ್ತಾ ಇದ್ರು. ಆ ವಿನಮ್ರ ಭಾವನ ನಮ್ಮೊಳಗೆ ನಾವು ಬಳಸ್ಕೊಂಡ್ರೆ ನಮ್ಮ ಜೀವನ ಸುಂದರವಾಗಿರುತ್ತೆ. ಈ ಅಭಿಪ್ರಾಯ ಹೃದಯ ಕಮಲದಲ್ಲಿ ಬಾಲಸೂರ್ಯನ ಹಾಗೆ ಕೆಂಪಾಗಿದ್ದಂಥ ಸರ್ವೇಶ್ವರಿಯ ಧ್ಯಾನವನ್ನ ಮಾಡುವವರಿಗೆ ಶೃಂಗಾರ ರಸಪ್ರಧಾನವಾದ ವಾಗ್ವಿಲಾಸಗಳಿಂದ ಅರುಣವರ್ಣವಾಗಿದ್ದಂತಹ ಸರ್ವೇಶ್ವರಿಯು ಸತ್ಪುರುಷರಿಗೆ ಆನಂದವನ್ನು ಉಂಟು ಮಾಡ್ತಾಳೆ ಅಂತ. ಈ ಅರ್ಥಕ್ಕೆ ವಾಮಕೇಶ್ವರ ಮಹಾತಂತ್ರದಲ್ಲಿ ಒಂದು ಸಮ್ಮತಿ ವಚನ ಇದೆ. ಅವರು ಹೀಗೆ ಹೇಳಿದ್ದಾರೆ: ಅರುಣಾಖ್ಯಾಂ ಭಗವತಿ ಅರುಣಾಭಾಂ ವಿಚಿಂತೆಯೇತ್ ಪಾಶಾಂಕುಶಕರಾಂ ದೇವೀಂ ಧನುರ್ಬಾಣ ಧರಾಂ ಶಿವಾಂ ವರದಾಭಯ ಹಸ್ತಾಂಚ ಪುಸ್ತಕಾಕ್ಷ ಸ್ರಗ್ ಸಗನ್ವಿತಾಂ ಅಷ್ಟಮಾಹುಂ ತ್ರಿನಯನಾಂ ಖೇಲಂತಿ ಮಮತ ಖೇಲಂತಿ ಮಮೃತಾಂಬುದೌ ಸಕರೋತ್ಯೇವ ಶೃಂಗಾರ ರಸಾಸ್ವಾದನ ಲಂಪಟಾನ್ ಸಭಾ ಸದಾಸ್ತದಾ ಸರ್ವಾನ್ ಸಾಧಕೇಂದ್ರ ಸಭಾ ಸ್ಥಿತಃ. ಈ ರೀತಿಯಾಗಿ ನಾವು ಇದುವರೆಗೆ ಏನು ವಿಷಯನ ಮಾತಾಡಿದ್ವಿ ಅದನ್ನು ಇಲ್ಲಿ ವಾಮಕೇಶ್ವರ ಮಹಾತಂತ್ರದಲ್ಲೂ ಹೇಳಿದ್ದಾರೆ. ಆ ತಾಯಿ ಧನುರ್ಬಾಣಗಳನ್ನು ಧರಿಸಿರ್ತಕ್ಕಂತಹ ತಾಯಿ ತನ್ನ ವರದಭಯ ಹಸ್ತ ಪುಸ್ ಪುಸ್ತಕ ಇದನ್ನೆಲ್ಲ ಹಿಡ್ಕೊಂಡಿರ್ತಕ್ಕಂಥವಳು ಹಾಗೂ ಅಮೃತ ಖೇಲಂತಿ ಅಮೃತಾಂಬುದವು, ಒಂದು ಅಮೃತ ಸಾಗರದಲ್ಲಿ ಆಟ ಆಡ್ತಾ ಕ್ರೀಡೆ ಕ್ರೀಡೆನಲ್ಲಿ ತೊಡಗಿರ್ತಕ್ಕಂಥವಳು, ಅಲ್ಲಿ ಅಮೃತ ಸಾಗರದಲ್ಲಿ ಕುಳಿತಿರ್ತಕ್ಕಂಥವಳು. ಸಕರೋತ್ಯೇವ ಶೃಂಗಾರ ರಸಾಸ್ವಾದ ಲಂಪಟಾನ್, ಯಾವುದೇ ಒಂದು ರಸಾಸ್ವಾದವನ್ನು ಮಾಡ್ತಕ್ಕಂತಹ ಒಂದು ಮಾತನ್ನು ನಮ್ಮ ಬಾಯಿನಲ್ಲಿ ಹೇಳಿಸ್ತಾ ಇರ್ತಕ್ಕಂಥವಳು ಸಭೆಯಲ್ಲಿ ಅವಳೇ ಕೂತು ಅದನ್ನ ನಡೆಸ್ ನಮ್ಮ ಮೂಲಕ ನಮ್ಮನ್ನ ಮಾಧ್ಯಮವಾಗಿಟ್ಟುಕೊಂಡು ಮಾಡ್ತಾ ಇದ್ದಾಳೆ ಇರತಕ್ಕಂತಹ ಈ ಶ್ಲೋಕದ ಈ ಭಾವ ಇದೆಯಲ್ಲ, ಇದನ್ನ ಪರಂಪರಿತ ಅಲಂಕಾರ ಅಂತ ಹೇಳಿ ಸಂಸ್ಕೃತದಲ್ಲಿ ಇದನ್ನ ಹೇಳ್ತಾರೆ. ಇಲ್ಲಿ ಈ ಶ್ಲೋಕವನ್ನ ಯಾರು ಜಪ ಮಾಡಿ ಅದನ್ನ ಸಾಧನೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ ಅವರಿಗೆ ವೇದಶಾಸ್ತ್ರಾದಿ ಕವಿತ್ವ, ವೇದಶಾಸ್ತ್ರಾದಿ ಜ್ಞಾನಗಳು ದೊರೆಯುತ್ತೆ ಅಂತ ಹೇಳಿಂತ. ಇಲ್ಲಿ ನಾನು ಹಿಂದೆನೆ ಹೇಳಿದೆ, ನಮ್ಮಲ್ಲಿ ವೇದಗಳ ಶ್ಲೋಕಗಳನ್ನು ಬರೆದಂತಹ ಎಷ್ಟೋ ಜನ ಇದನ್ನ ನಾವು ಬರೀಲಿಲ್ಲ, ಕಾವ್ಯಗಳನ್ನು ಬರೆದವರು ಅಷ್ಟೇನೆ. ಅವ್ರ ಹೆಸರು ಹಾಕೋತಾ ಇದ್ರು, ಕೆಲವರು ಅಂಕಿತ ಮಾಡಿದ್ರು ಕೂಡ. ಅದು ಅಂಕಿತ ಮಾಡ್ತಾ ಇದ್ರ ಉದ್ದೇಶ ಏನು ಅಂತಂದ್ರೆ ಇದು ಯಾರದ್ದು ಅಂತ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ. ಆದರೆ ಅವರೆಲ್ಲರೂ ಕೂಡ ಹೇಳ್ಕೊತಾ ಇದ್ದಿದ್ದು, ನಾನು ಯಾವುದೋ ಒಂದು ತಾಯಿಗೆ ನಿಷ್ಠೆಯಿಂದ ಇದ್ದೆ, ಆತ ಯಾವುದೋ ಒಂದು ದೇವರಿಗೆ ನಿಷ್ಠೆಯಿಂದ ಇದ್ದೆ, ಆ ದೇವರು ನನ್ನ ಮೂಲಕ ನನ್ನನ್ನು ಮಾಧ್ಯಮವಾಗಿ ಇಟ್ಟುಕೊಂಡು ಇಷ್ಟೆಲ್ಲ ಕೆಲಸ ಮಾಡಿದ್ರು ಅನ್ನೋ ವಿನಮ್ರತೆಯಿಂದ ಅದನ್ನು ಯಾವುದೋ ದೇವರು, ತಾಯಿ ಅಥವಾ ಗುರುಗಳು ಅವರ ಪಾದಕ್ಕೆ ಅದನ್ನು ಸಮರ್ಪಣೆ ಮಾಡ್ತಾ ಇದ್ರು. ಅವರೇ ನನ್ನ ಮೂಲಕ ಇದನ್ನೆಲ್ಲ ನಡೆಸಿದ್ರು ಅನ್ನೋ ಒಂದು ಭಾವದಲ್ಲಿ. ಆ ರೀತಿಯಾಗಿ ಇಲ್ಲಿ ವೇದ ವೇದಶಾಸ್ತ್ರಾದಿ ಜ್ಞಾನ ಅಂತಂದ್ರೆ ಎಷ್ಟೋ ಸಮಯ ಬರೀ ವೇದ ಮಂತ್ರಗಳನ್ನ ಗಿಣಿ ಥರ ಪಟ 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 ಅಂತ ಹೇಳ್ತಾ ಹೋಗೋದಲ್ಲ. ಯಾಕೆಂತಂದ್ರೆ ನಾವೆಲ್ಲರೂ ಮಂತ್ರಗಳನ್ನ ಯಾರಾದ್ರೂ ಒಬ್ರು ಹೇಳ್ಕೊಟ್ರೆ ಅದನ್ನ ಹೇಳ್ಕೊಂಡು ಹೋಗ್ತೀವಿ. ಆದ್ರೆ ಆ ಮ ಹಾ ಕೆಲವರು ಆ ಮಂತ್ರದ ಅರ್ಥನೂ ಕೂಡ ಇಲ್ಲಿ ಹೇಳಿ, ಈಗ ನಾನು ಕೂಡ ಇಲ್ಲಿ ಆ ಸಂಸ್ಕೃತ ಶ್ಲೋಕವನ್ನು ಎತ್ಕೊಂಡು ಪದಚ್ಛೇದ ಮಾಡಿ ಅದರದ್ದು ಇಲ್ಲಿ ಭಾಷ್ಯಕಾರರು ಜಕ್ಕಣಮಾತ್ಯರು ಏನ್ ಬಾ ಕೊಟ್ಟಿದ್ದಾರೋ ಅರ್ಥನ ಆ ಅರ್ಥನ ನಿಮಗೆ ಓದಿ ಹೇಳಿದ್ದೀನಿ. ಆದರೆ ನೀವು ನಿಮ್ಮೊಳಗೆ ಈ ಅರ್ಥವನ್ನು ಅನುಸಂಧಾನ ಮಾಡ್ತಾ ಇರಬೇಕಾದ್ರೆ ಅದಕ್ಕೆ ಇನ್ನೂ ಹತ್ತಾರು ಅರ್ಥಗಳು, ಹತ್ತಾರು ವಿಷಯಗಳು ನಿಮ್ಮ ಒಳಗಿಂದನೇ ಹೊಳೆಯುತ್ತೆ. ಇದನ್ನೇ ಹಿಂದೆನೂ ಕೂಡ ನಾನು ಒಂದ್ಸರಿ ಹೇಳಿದ್ದೆ. ಈಗ ನಾನು ಒಂದು ಆಚಾರ್ಯನ ಸ್ಥಾನದಲ್ಲಿ ಒಂದು ಲೆಕ್ಚರ್ ಕೊಡ್ತಾ ಇರೋ ಹಾಗೆ ನನ್ನ ಕಾಂಟ್ರಿಬ್ಯೂಷನ್ ಏನಿದ್ರು ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಇರುತ್ತೆ. ನೀವು ಇನ್ಯಾರ ಹತ್ರನೋ ಈ ವಿಷಯವಾಗಿ ಇದೇ ಶ್ಲೋಕದ ವಿಷಯವನ್ನು ಚರ್ಚೆ ಮಾಡ್ತೀರಿ, ಆಗ ಅವರು ಇನ್ನೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಆಮೇಲೆ ಬೇರೆ ಬೇರೆ ಭಾಷೆಗಳು ಇನ್ಯಾವುದೋ ಪುಸ್ತಕ ಸಿಗುತ್ತೆ, ಇನ್ಯಾವುದೋ ಒಂದು ಸೋರ್ಸು ಇಂಟರ್ನೆಟ್ಟಲ್ಲೋ ಎಲ್ಲೋ ಸೋರ್ಸ್ ಸಿಗುತ್ತೆ, ಅಲ್ಲಿ ಇದೇ ಶ್ಲೋಕಕ್ಕೆ ಇನ್ನೊಂದು ಅರ್ಥ ಕೊಟ್ಟಿರ್ತಾರೆ. ಆ ಅರ್ಥವನ್ನು ಬೇರೆ ಬೇರೆ ಪುಸ್ತಕಗಳಲ್ಲಿರೋ ಅರ್ಥನ ತಗೋತೀರ, ಅದು ಇನ್ನೊಂದು ಟ್ವೆಂಟಿ ಫೈವ್ ಪರ್ಸೆಂಟು. ಮಿಕ್ಕ ಇನ್ನೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಇರುತ್ತೆ, ಅದು ನಿಮ್ಮ ಒಳಗಿನಿಂದನೇ ಬರುತ್ತೆ. ಈ ಅರ್ಥವನ್ನು ನೀವು ಅನುಸಂಧಾನ ಮಾಡಿಕೊಂಡು ಜಪ ಮಾಡ್ತಾ ಇರಬೇಕಾದ್ರೆ ನಿಮ್ಮ ಒಳಗಿನಿಂದ ಒಂದು ಅರ್ಥ ಬರುತ್ತೆ, ಅದು ಅದ್ಭುತವಾದದ್ದು, ಅದು ಅಪೌರುಷೇಯ, ಅದನ್ನು ತಾಯಿ ನುಡಿಸ್ತಾ ಇರತಕ್ಕಂತಹದ್ದು. ಈ ರೀತಿಯಾಗಿ ಜ್ಞಾನ ನಿರಂತರವಾಗಿ ಬೆಳೀತಾ ಹೋಗುತ್ತೆ. ಅದನ್ನ ವೇದಶಾಸ್ತ್ರಾದಿ ಜ್ಞಾನ ವಿಸ್ತಾರವಾಗ್ತಾ ಹೋಗೋದು ಅಂತಂದ್ರೆ ಆ ರೀತಿ ಜ್ಞಾನ ನಿರಂತರವಾಗಿ ಬೆಳೀತಾ ಹೋಗುತ್ತೆ. ಇಲ್ಲದೆ ಹೋದ್ರೆ ಒಂದೇ ಸೌಂದರ್ಯಲಹರಿ ಮೇಲೆ ಸುಮಾರು ನಾನು ಹಿಂದೆನೇ ಒಂದು ಯಾವುದೋ ಒಂದು ಪೀಠಿಕೆನಲ್ಲಿ ಇದು ಹೇಳಿದ್ದೆ, ಒಂದು ಇಪ್ಪತ್ತು ಇಪ್ಪತ್ತೈದೇನೋ ಬೇರೆ ಬೇರೆ ಭಾಷೆಗಳಿರ್ಬೋದು. ಅಷ್ಟೊಂದು ಭಾಷೆಗಳನ್ನು ಬರೆಯೋದಕ್ಕೆ ಹೇಗಾಯ್ತು? ಬಿಕಾ ಯಾಕಂದ್ರೆ ಯಾರ್ಯಾರು ಅದನ್ನ ಕೇಳ್ತಾ ಹೋದ್ರೋ, ಸಾಧನೆ ಮಾಡ್ತಾ ಹೋದ್ರೋ, ಪ್ರತಿಯೊಬ್ಬರಿಗೂ ತಾಯಿ ಭಿನ್ನ ಭಿನ್ನವಾದ ಅರ್ಥಗಳನ್ನ ಅವರ ಮನಸ್ಸಿನಲ್ಲಿ ಹೊಳಲ್ತಾನೆ ಹೋದ್ಲು. ಆಗ ಅವರಿಗೆ ಆಗ ಇರ್ತಕ್ಕಂಥ ಭಾಷೆಗಳನ್ನು ಓದಿದಾಗ ಇದು ಸಾಲದು, ಇನ್ನೂ ಬೇರೆ ಅರ್ಥಗಳಿದೆ ಅಂತ ಹೇಳಿ ಅರ್ಥಗಳನ್ನು ಸೇರಿಸ್ತಾ ಸೇರಿಸ್ತಾ ಹಲವಾರು ಭಾಷೆಗಳು ಬೇರೆ ಬೇರೆ ಭಾಷೆಗಳಲ್ಲಿ ಸೌಂದರ್ಯಲಹರಿ ಮೇಲೆ ಬಂದಿದೆ. ಅಷ್ಟೇ ಅಲ್ಲ, ಬೇರೆ ಬೇರೆ ನಮ್ಮ ಸಂಸ್ಕೃತ ಕಾವ್ಯ ಗ್ರಂಥಗಳ ಮೇಲೂ ಕೂಡ ಸಾಕಷ್ಟು ಭಾಷೆಗಳು ಬಂದಿದೆ. ಇದಕ್ಕೆ ಕಾರಣ ಅಧ್ಯಯನ ಮಾಡೋದೊಂದಷ್ಟೇ ಅಲ್ಲ, ನಾವು ಪ್ರಶಾಂತವಾಗಿ ಕೂತು ನಮ್ಮೊಳಗೆ ನಾವು ಆಲೋಚನೆ ಮಾಡಿದಾಗ ಹತ್ತಾರು ರೀತಿಯಾದಂತಹ ಆಲೋಚನೆಗಳು, ಹತ್ತಾರು ರೀತಿಯಾದಂತಹ ಆ ಒಂದು ಅರ್ಥಗಳು ಕೂಡ ಹೊಳಿತಾ ಹೋಗುತ್ತೆ. ಆ ಮೂಲಕ ನಿಮಗೆ ವೇದಶಾಸ್ತ್ರ ಜ್ಞಾನ ಇನ್ನಷ್ಟು ಆಳವಾಗ್ತಾ ಆ ಶಾಸ್ತ್ರಗಳಲ್ಲಿ ಹೇಳಿರ್ತಕ್ಕಂಥ ನಿಜವಾದ ಜ್ಞಾನ ಏನಿದೆ ಅದು ಲಭ್ಯವಾಗ್ತಾ ಹೋಗುತ್ತೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.